ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ KalaChandana. Welcome back to my YouTube channel.
ಆಗಿರ್ಬೋದು, ಮದುವೆ ವಿಚಾರ ಆಗಿರ್ಬೋದು, ಅವ್ರದ್ದು ಸಂತಾನ ವಿಚಾರ ಆಗಿರ್ಬೋದು, ಅವ್ರವ್ರಿಗೆ ಈ ತರದ್ ಏನಾದ್ರು ಒಂದು ವಿಶೇಷ ಸೇವೆ ಮಾಡಿದ್ರೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಅಮ್ಮನವರು ಅವ್ರಿಗೆ ಒಳಿತಾಗುತ್ತೆ. ಈ ಸಪ್ತಮಾತೃಕೆಯಲ್ಲಿ ಒಬ್ಬಳಾದಂತಹ ಚಿಕ್ಕದೇವಮ್ಮನವರು.
ನೋಡಿ, ಇವತ್ತು ನಾನು ಮತ್ತೊಮ್ಮೆ ಬಂದಿದ್ದೀನಿ ಶ್ರೀ ಚಿಕ್ಕಮ್ಮ ದೇವಿ ಬೆಟ್ಟಕ್ಕೆ. ಈ ಚಿಕ್ಕಮ್ಮ ದೇವಿ ಬೆಟ್ಟದ ಒಂದಷ್ಟು ಸತ್ಯಗಳನ್ನ ತಿಳಿಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು ನಾನು ಮತ್ತೆ ಈ ಚಿಕ್ಕಮ್ಮ ದೇವಿ ಬೆಟ್ಟಕ್ಕೆ ಬಂದಿದ್ದೀನಿ. ಇಲ್ಲಿ ಒಬ್ರು ಶಿವಕುಮಾರ್ ಶಾಸ್ತ್ರಿ ಅಂತ ಇದ್ದಾರೆ, ಅವರನ್ನ ಮಾತಾಡಿಸ್ತೀನಿ. ಅವರು ಒಂದಷ್ಟು ಈ ಬೆಟ್ಟದ ಸತ್ಯಗಳನ್ನ ಹೇಳ್ತಾರೆ, ಅದೇನು ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ.
ಇಲ್ಲಿ ಮೆಟ್ಟಲುಗಳಿವೆ. ಇಲ್ಲಿಂದ ಪಾದ ಬೆಟ್ಟ ಶುರುವಾಗತ್ತೆ. ಕೆಲವರು ಮೆಟ್ಲನ್ನು ಹತ್ಕೊಂಡು ಹೋಗ್ತಾರೆ, ಇನ್ನು ಕೆಲವರು ಬೈಕಲ್ಲಿ ಕಾರ್ನಲ್ಲಿ ಹಾಗೆ ನಡ್ಕೊಳ್ತಾ ಹೋಗ್ತಾರೆ. ಇಲ್ಲಿ ಗಣಪತಿಯ ಗುಡಿ ಇದೆ. ಇಲ್ಲಿ ಪೂಜೆ ಮುಗಿಸ್ಕೊಂಡು ಮೇಲೆ ಹೋದರೆ ಅಲ್ಲಿಂದ ಮಳಿಗೆಗಳು, ಕಳ್ಳಪುರಿ ಅಂಗಡಿ, ಖಾರ ಸವ ಗಿರ ಸವ ಎಲ್ಲ ಸಿಗ್ತದೆ. ಇಲ್ಲಿ ತುಂಬ ಫೇಮಸ್ಸು ಈ ಜಾಂಗೇರಿ ಮತ್ತು ಬಾದುಷಾ ತುಂಬ ಚೆನ್ನಾಗಿರ್ತದೆ. ಅಲ್ಲಿಂದ ಮೇಲೆ ಬೆಟ್ಟ ಹತ್ಕೊಂಡು ಹೋದ್ವಾ ನೋಡಿ, ಸುತ್ತ ಬೆಟ್ಟದ ವಾತಾವರಣ ಎಷ್ಟು ಚಂದ ಇದೆ ಅಂತಂದರೆ ಬ್ಯೂಟಿಫುಲ್ ಬ್ಯೂಟಿಫುಲ್. ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ ನದಿ, ಅದೇ ಕಬಿನಿ. ಬೆಟ್ಟದ ವಾತಾವರಣ ಮಾತ್ರ ಅದ್ಭುತ. ತಾಯಿಯ ಪಾದ, ಈ ಪಾದವನ್ನು ನಮಸ್ಕಾರ ಮಾಡಿಕೊಂಡು ದೇವಸ್ಥಾನದ ಒಳಗಡೆ ಹೋದರೆ ಎಷ್ಟು ತಣ್ಣನೆಯ ವಾತಾವರಣ. ಹಾಂ, ಪೂಜೆ ಎಲ್ಲ ಮುಗಿಸಿ ನಾವು ತಾಯಿ ದರ್ಶನ ಮಾಡಬೇಕು ಅಂತ ಹೇಳಿ ಹೋಗಿ ತಾಯಿ ಮುಂದೆ ಕೂತು ನಮ್ಮ ಮನಸ್ಸಿನಲ್ಲಿರುವಂತಹ ಒಂದು ಕಾರ್ಯ ನೆರವೇರಬೇಕು ಅಂತಂದರೆ ಆ ತಾಯಿನ ವರ ಕೇಳ್ಬೋದು. ಆ ತಾಯಿ ಎಲ್ಲ ಕಾರ್ಯವನ್ನು ನೆರವೇರಿಸ್ಕೊಡ್ತಾಳೆ. ಆಗ ನಮ್ಮ ಮನಸ್ಸಿಗೆ ಏನು ಸಂತೋಷವಾಗುತ್ತೋ ಆ ಅದನ್ನು ತಾಯಿಗೆ ಕೊಟ್ಟು ಆ ತಾಯಿಗೆ ಸಂತೋಷ ಪಡಿಸೋದು. ಆ ಗರ್ಭಗುಡಿಯ ಹಿಂದೆ ಒಂದಷ್ಟು ಜನ ಕೈ ಮುಟ್ಟಿ ನಮಸ್ಕಾರ ಮಾಡ್ಕೋತಾರೆ. ಅಲ್ಲಿಂದ ಪಕ್ಕದಲ್ಲಿ ಒಂದು ದೇವಸ್ಥಾನವಿದೆ. ಆ ಗರ್ಭಗುಡಿಗೆ ಕೈಯ ಮುಗಿದು ಶಿವಲಿಂಗ ದೇವಸ್ಥಾನದ ಮುಂಭಾಗದಲ್ಲೇ ಇದೆ.
ಈಗ
ಸ್ವೀಕಾರ ಮಾಡಿ ಲೋಕದ ದೃಷ್ಟಿಯಂತೆ ಅವರಿಗೆ ನಮಸ್ಕಾರ ಮಾಡಿ ಅವರ ಆಶೀರ್ವಾದವನ್ನು ಪಡೆದು ತಾವು ಮುಂದೆ ಬರ್ತಾರೆ.
ಮಾಡಿನಿ.
ಮುಂದೆ ತಾಪಸಾಶ್ರಮ ಮಂಡಲ ಅಂತ ದಂಡಕಾರಣ್ಯ, ದಂಡಕಾರಣ್ಯವನ್ನು ಪ್ರವೇಶ ಮಾಡಿದರು. ದಂಡಕಾರಣ್ಯ ಆಗಿನ ಕಾಲದಲ್ಲಿ ನಾವು ಹೇಗೆ.
ಈ ಚಿಕ್ಕಮ್ಮ ದೇವಿ ಬೆಟ್ಟದ ಅರ್ಚಕರಾದಂತಹ ಶಿವಕುಮಾರ್ ಸ್ವಾಮಿ ಅವರು ನಮ್ಮ ಜೊತೆ ಇದ್ದಾರೆ. ಈಗ ಈ ಕ್ಷೇತ್ರದ ಬಗ್ಗೆ ಅವರು ಒಂದಷ್ಟು ಮಾಹಿತಿಗಳನ್ನ ಕೊಡ್ತಾರೆ. ಅವ್ರೇನ್ ಹೇಳ್ತಾರೆ ಅಂತ ನೋಡೋಣ ಬನ್ನಿ. ಸರ್, ನಮಸ್ಕಾರ.
ನಮಸ್ತೆ. ಓಂ ಶ್ರೀ ಗುರುಭ್ಯೋ ನಮಃ. ಅರಹ ಓಂ ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗುರುಬ್ರಹ್ಮಾಂ ಗುರುವಿಷ್ಣುಂ ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರಸ್ವತೇ ನಮಸ್ತುಭ್ಯಂ ವರದೆ ಕಾಮರೂಪಿಣೇ ಪೂಜಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ನನ್ನ ಆರಾಧ್ಯ ದೈವಿಯಾದಂತಹ ಸಪ್ತಮಾತೃಕ ಶ್ರೀ ಚಿಕ್ಕದೇವಮ್ಮನವರ ಪಾದಾರವಿಂದಗಳಿಗೆ ನಮಸ್ಕೃತ ನಮ್ಮ ಶ್ರೀ ಕ್ಷೇತ್ರ ಚಿಕ್ಕದೇವಮ್ಮನವರ ಬೆಟ್ಟದ ಇತಿಹಾಸವನ್ನ ನಿಮಗೆ ಒಂದಷ್ಟು ಮಾಹಿತಿಯನ್ನ ಕೊಡೋಣ. ಹೇಳಿ, ಇದು ಸರಗೂರು ಸರಗೂರು ತಾಲೂಕಿನ ಮೈಸೂರು ಜಿಲ್ಲೆಯಲ್ಲಿ ಬರ್ತಕ್ಕಂಥ ಕುಂದೂರು ಗ್ರಾಮಕ್ಕೆ ಸೇರಿದ ಇದು ಸಪ್ತಮಾತೃಕೆಯರ ದೇವಸ್ಥಾನ ಆಗಿದೆ. ಇದರಲ್ಲಿ ಮೂಲ ವಿಗ್ರಹ ನೋಡಿದ್ರಲ್ಲ, ಕೆಳಗಡೆ ಒಂದೇ ಶಿಲೆಯಲ್ಲಿ ಏಳು ಜನ ಇದ್ದಾರೆ.
ಹ್ಮ್ ಹ್ಮ್ ನೋಡಿದ್ದೀವಿ. ಹೌದೌದು.
ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವಾರಾಹಿ, ವೈಷ್ಣವಿ, ಇಂದ್ರಾಣಿ, ಚಾಮುಂಡಿ ಅಂತ ಸಪ್ತಮಾತೃಕೆಯರ ಸನ್ನಿಧಿ. ಈ ಸಪ್ತಮಾತೃಕೆಯರ ಸನ್ನಿಧಿಯಲ್ಲಿ ಚಿಕ್ಕದೇವಮ್ಮ ಬಹಳ ಪ್ರಸಿದ್ಧಿಯನ್ನು ಪಡ್ತಕ್ಕಂಥ ತಾಯಿ. ಇದು ಮೊದಲಿಗೆ ಭೀಮೆ ಈ ನೋಡಿ, ಈ ಅರಣ್ಯ ವ್ಯಾಪ್ತಿ ಏನಿದೆ, ಈ ಅರಣ್ಯ ವ್ಯಾಪ್ತಿ ಈ ಅರಣ್ಯ ವ್ಯಾಪ್ತಿ ಬರ್ತಕ್ಕಂಥದ್ದು ಕಿಷ್ಕಿಂಧೆ ಅನ್ನೋ ಅರಣ್ಯ ವ್ಯಾಪ್ತಿಗೆ ಸೇರುತ್ತೆ. ಇಲ್ಲಿ ಪಂಚಪಾಂಡವರು ಇಲ್ಲಿಗೆ ವನವಾಸಕ್ಕೆ ಬಂದಿರ್ತಾರೆ.
ಹಾಂ ಹಾಂ
ಇಲ್ಲಿ ಭೀಮನ್ ಕೊಲ್ಲಿ ಅಂತ ಬರುತ್ತೆ.
ಹಾಂ ಹಾಂ ಹಾಂ
ಆ ಭೀಮನ್ ಕೊಲ್ಲಿ ನದಿಯಲ್ಲಿ ಭೀಮ ಮತ್ತೆ ಪಾಂಡವರೆಲ್ಲ ಸ್ನಾನಾದಿ ಸ್ನಾನ ಸಂಧ್ಯಾದಿಗಳನ್ನು ಮುಗಿಸಿ ನಮ್ಮ ಈ ಕ್ಷೇತ್ರದಲ್ಲಿ ಬಂದವರು ಶಿವಪೂಜೆಯನ್ನ ಮಾಡಿರ್ತಾರೆ. ಆ ಶಿವಪೂಜೆ ಮಾಡಿದ ಒಂದು ಪ್ರತೀತಿಗಾಗಿ ನಮ್ಮ ಫಸ್ಟ್ ಪೂಜೆಯಲ್ಲಿ ಒಂದು ಭೀಮೇಶ್ವರ ದೇವಸ್ಥಾನ ಅಂತ ನೋಡ್ತಿರಲ್ಲ ಮೇಲ್ಗಡೆ ದೇವಸ್ಥಾನದಲ್ಲಿ, ಆ ಭೀಮೇಶ್ವರ ದೇವಸ್ಥಾನನ ಪ್ರತಿನಿತ್ಯ ಪ್ರಧಾನವಾಗಿ ಭೀಮೇಶ್ವರನಿಗೆ ನಾವು ಪ್ರತಿನಿತ್ಯ ಪೂಜಾದಿಗಳನ್ನ ಸಲ್ಲಿಸಿ ತದನಂತರ ಅಮ್ಮನವ್ರಿಗೆ ಸಲ್ತಕ್ಕಂಥದ್ದು.
ಹಾಂ ಹಾಂ ಹ್ಮ್ ಹ್ಮ್
ಮೊದಲು ಭೀಮೇಶ್ವರ ಬೆಟ್ಟವಾಗಿತ್ತು ಇದು.
ಓಹೋ ಹೋ
ಭೀಮೇಶ್ವರ ಬೆಟ್ಟ ಹೇಗಾಯ್ತು ಅಂತಂದ್ರೆ, ಪಂಚಪಾಂಡವರು ಬಂದು ಇಲ್ಲಿ ಶಿವಪೂಜೆಯನ್ನ ಮಾಡಿದ ಪ್ರತೀತಿಯಾಗಿ ಆ ಒಂದು ರಾಜಮನೆತನದವರಿಗೆ ಒಂದು ದೋಷ ಇರುತ್ತೆ. ಆ ದೋಷವನ್ನ ನಿವಾರಣೆ ಮಾಡ್ಲಿಕ್ಕಾಗಿ ಒಂದು ಶಿವಲಿಂಗವನ್ನ ಪ್ರತಿಷ್ಠೆ ಮಾಡಿರ್ತಾರೆ. ಇಲ್ಲಿ ಭೀಮೇಶ್ವರ ಬೆಟ್ಟ ಅಂತ ಪ್ರತಿಷ್ಠೆ ಮಾಡಿ ಅವ್ರು ಹೋಗಿರ್ತಾರೆ. ತದನ ಇದು ತದನಂತರ ಇದು ಅಮ್ಮನವರ ಚಿಕ್ಕದೇವಮ್ಮನವರ ದೇವಸ್ಥಾನವಾಗಿ ಪರಿವರ್ತನೆ ಆಯಿತು.
ಹಾಂ
ಪರಿವರ್ತನೆ ಆಗ್ಬೇಕು ಕಾರಣ ಏನಂದ್ರೆ, ಇಲ್ಲಿ ಬರ್ತಾ ಈ ಕ್ಷೇತ್ರದಲ್ಲಿ ಅಂಧ ರಾಕ್ಷಸರ ಉಪಟಳ ಅತಿ ಹೆಚ್ಚು ಜಾಸ್ತಿ ಇತ್ತು. ರಾಕ್ಷಸರ ಉಪಟಳ ಜಾಸ್ತಿ ಇರೋದ್ರಿಂದ ಇಲ್ಲಿ ಪ್ರಾಣಿ ವರ್ಗಕ್ಕೆ, ಮನುಕುಲ ವರ್ಗಕ್ಕೆ, ಎಲ್ಲ ದೇವತಾ ವರ್ಗಕ್ಕೆ ಎಲ್ಲಕ್ಕೂ ಅವರು ತೊಂದರೆಯನ್ನ ಕೊಡ್ತಾ ಇದ್ರು. ಆ ತೊಂದರೆಯನ್ನ ನಿವಾರಣೆ ಮಾಡ್ಲಿಕ್ಕಾಗಿ ಭೀಮೇಶ್ವರ ಮತ್ತೆ ಕಾಲಭೈರವೇಶ್ವರ ಇವರು ಏನ್ ಮಾಡ್ತಾರೆ, ಒಂದು ಸ್ತ್ರೀ ಶಕ್ತಿ ದೇವಿಯ ಯಜ್ಞ ಯಾಗಾದಿಗಳ ಮೂಲಕ ಅವರು ಸ್ತ್ರೀ ಶಕ್ತಿ ದೇವಿಯ ಮೊರೆ ಹೋಯ್ತಾರೆ. ಆ ಯಜ್ಞ ಯಾಗಾದಿಗಳನ್ನ ನೋಡ್ತಕ್ಕಂಥ ಈ ಸಪ್ತಮಾತೃಕೆಯರಲ್ಲಿ ಒಬ್ಬಳಾದಂತಹ ಚಿಕ್ಕದೇವಮ್ಮನವರು ಈ ಅಶ್ವವಾಹನ ಕುದುರೆ ವಾಹನದಲ್ಲಿ ಬಂದು ಇಲ್ಲಿ ಅಮ್ಮನವರು ಚಿಕ್ಕದೇವಮ್ಮನವರ ಬೆಟ್ಟದಲ್ಲಿ ಆ ಬಂದು ನೆಲೆಸಿ ಆ ಅಂಧ ರಾಕ್ಷಸರು ಏನಿದ್ದಾರೆ ಅವರನ್ನೆಲ್ಲ ಸಂಹಾರ ಮಾಡಿ ಅವ್ರನ್ನ ಸಂಹಾರ ಮಾಡಿ ಇಲ್ಲಿ ಬರತಕ್ಕಂಥ ಭಕ್ತ ಭಕ್ತಾದಿಗಳಿಗೆ ಯಾವುದೇ ಅವ್ರದ್ದು ಏನೇ ಕಷ್ಟ ಕಾರ್ಪಣ್ಯಗಳಾಗಿರ್ಬೋದು, ಕೋರ್ಟ್ ವಿಚಾರ ಆಗಿರ್ಬೋದು, ಮದುವೆ ವಿಚಾರ ಆಗಿರ್ಬೋದು, ಅವ್ರದ್ದು ಸಂತಾನ ವಿಚಾರ ಆಗಿರ್ಬೋದು, ಅವ್ರದ್ದು ಏನೇ ಸಮಸ್ಯೆಗಳಿದ್ರು ಅಮ್ಮನವ್ರ ಹತ್ರ ಬಂದು ಮಂಗಳವಾರ ಶುಕ್ರವಾರ ಬಂದು ಅಮ್ಮನವ್ರ ವಾರ ಇರುತ್ತೆ. ವಿಶೇಷವಾಗಿ ಆ ವಾರದಲ್ಲಿ ಅಮ್ಮನವ್ರಿಗೆ ಮಡ್ಲಕ್ಕಿ ಕೊಡ್ತಕ್ಕಂಥದ್ದು, ವಿಶೇಷವಾಗಿ ಅಭಿಷೇಕ ಮಾಡ್ತಕ್ಕಂಥದ್ದು, ವಿಶೇಷ ಅಲಂಕಾರ ಮಾಡ್ತಕ್ಕಂಥದ್ದು, ಅನ್ನದಾನ ಮಾಡ್ತಕ್ಕಂಥದ್ದು, ಅಮ್ಮನವ್ರ ಸನ್ನಿಧಾನ ಬಂದು ಒಂದು ಅನ್ನದಾನ ಮಾಡ್ತಕ್ಕಂಥದ್ದು, ಏನಾದ್ರು ಒಂದು ಸೇವೆ ಅಮ್ಮನವ್ರಿಗೆ ಏನಾದ್ರು ಒಂದು ಸೇವೆ ಮಾಡಿದ್ರೆ ಮೂರರಿಂದ ಐದು ಬಾರಿ ಬಂದು ಅಮ್ಮನವ್ರ ದರ್ಶನ ಮಾಡಿ ಅವ್ರ ಪ್ರಾರ್ಥನೆಗಳನ್ನ ಸಲ್ಲಿಸಿದ್ರೆ ತುಪ್ಪದಾರತಿ ಎತ್ತ ಮಾಡ್ತಕ್ಕಂಥದ್ದು, ನಿಂಬೆಹಣ್ಣಿನಲ್ಲಿ ನಿಂಬೆಹಣ್ಣು ಹಾರ ಕೊಡ್ತಕ್ಕಂಥ ಅಮ್ಮನವ್ರಿಗೆ, ಈ ಥರದ್ದು ಏನಾದ್ರು ಒಂದು ವಿಶೇಷ ಸೇವೆ ಮಾಡಿದ್ರೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಅಮ್ಮನವರು ಅವ್ರಿಗೆ ಒಳಿತಾಗುತ್ತೆ ಅಂತ ನಾನು ಹೇಳ್ತೀನಿ.
ಹ್ಮ್ ಹ್ಮ್ ಓ ಸರಿ ಗುರುಗಳೇ. ಮತ್ತೆ ಈ ಬೆಟ್ಟದಲ್ಲಿ ಪ್ರತಿ ಶುಕ್ರವಾರ ಮತ್ತು
ಭಾನುವಾರ, ಮಂಗಳವಾರ, ಶುಕ್ರವಾರ ವಿಶೇಷ ಪೂಜೆ ಇರುತ್ತೆ.
ವಿಶೇಷ ಪೂಜೆ ಇರುತ್ತೆ.
ಅಮಾವಾಸ್ಯೆಯಲ್ಲಿ ವಿಶೇಷ ಇರುತ್ತೆ.
ವಿಶೇಷ ಪೂಜೆ.
ವರ್ಷದಲ್ಲಿ ಎರಡು ಜಾತ್ರೆ ನಡೀತದೆ.
ಹಾ ಹಾ
ಆ ಇಲ್ಲಿ ಕುಂದೂರು ಗ್ರಾಮ ಅಂತ ಬರುತ್ತೆ.
ಸರಿ.
ಕುಂದೂರು ಗ್ರಾಮದಲ್ಲಿ ಆರಿದ್ರ ನಕ್ಷತ್ರದ ಹುಣ್ಣಿಮೆ ದಿವಸ ಪುಷ್ಯ ಮಾಸದಲ್ಲಿ ಬಿಡುತ್ತೆ. ಇವಾಗ ಜನವರಿ ಹನ್ನೆರಡು ಹದಿಮೂರಲ್ಲಿ ಆ ಜಾತ್ರೆ ಕಳೆದೋಯ್ತು. ಆ ಜಾತ್ರೆ ಮಾಡ್ಬೇಕಾದ್ರೆ ವಿಶೇಷ ಏನು ಅಂದ್ರೆ, ನೋಡಿ ಇಲ್ಲಿ ಹಂದ ರಾಕ್ಷಸನ ಸಂಹಾರ ಮಾಡಿದ್ರು ಅಂತ ಹೇಳಿದೆ ನಾನು.
ಹಾ
ಆ ವಿಜಯೋತ್ಸವನ್ನ ಆಚರಣೆ ಮಾಡ್ಲಿಕ್ಕಾಗಿ ಅಮ್ಮನವ್ರಿಗೆ ತವ್ರ ಮನೆ ಅಂತ ಹೇಳ್ತೀವಿ ನಾವು, ಅಂದ್ರೆ ಕುಂದೂರ್ನವ್ರನ್ನ ಕುಂದೂರ್ನ ಅಲ್ಲಿ ಪ್ರತಿ ವರ್ಷ ಕುಂದೂರು ಗ್ರಾಮಸ್ಥರು ಮತ್ತೆ ದಡದಲ್ಲಿ ಅಕ್ಕಪಕ್ಕ ಒಂದು ಒಂಬತ್ತು ಹಳ್ಳಿ ಗ್ರಾಮಸ್ಥರೆಲ್ಲ ಸೇರಿ ಈ ಜಾತ್ರೆಯನ್ನು ಬಹಳ ಅದ್ದೂರಿಯಾಗಿ ವಿಜೃಂಭಣೆಯಾಗಿ ಮೂರು ದಿನಗಳ ಕಾಲ ಅಮ್ಮನವ್ರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಅಲ್ಲಿ ಮೂರು ದಿನಗಳ ಕಾಲ ಬಹಳ ಅದ್ದೂರಿಯಾಗಿ ಜಾತ್ರಾ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರೆ.
ಹಾ ಹಾ ಜನವರಿ ಸಮಯದಲ್ಲಿ ಆ ಕುಂದೂರು ಜಾತ್ರೆ ನಡೆಯುತ್ತೆ.
ಪುಷ್ಯ ಮಾಸದಲ್ಲಿ, ಧನುರ್ ಮಾಸದಲ್ಲಿ ಬರ್ತದೆ ಮಾಮೂಲಿ. ಪುಷ್ಯ ಮಾಸದಲ್ಲಿ ಆರಿದ್ರ ನಕ್ಷತ್ರ ಹುಣ್ಣಿಮೆ ದಿವಸನೇ ಪ್ರತಿ ವರ್ಷ ಬೀಳುತ್ತೆ ಅದು ಆ ಜಾತ್ರೆ, ಅಮ್ಮನವ್ರ ಜಾತ್ರೆ.
ಹಾ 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 ಹಾ
ಅದು ಬಿಟ್ರೆ ಇಲ್ಲಿ ಹಾಲ್ಗಡು ಅಂತ ಬರುತ್ತೆ ಒಂದು ಹಾಲ್ಗಡು ಅಂತ.
ಹ್ಮ್ ಹ್ಮ್ ಆಲ್ಗಡೆ.
ಅಮ್ಮನವರು ಜಪತಪವನ್ನ ಮಾಡ ಪ್ರತಿದಿನ ಅಮ್ಮನವರು ಸ್ನಾನ ಎಲ್ಲ ಮುಗಿಸಿ ಜಪತಪಗಳನ್ನ ಮಾಡಿದಂತ ಒಂದು ಕ್ಷೇತ್ರ ಇದು ಹಾಲ್ಗಡು ಅಂತ ಬರುತ್ತೆ, ಜಪದ ಕಟ್ಟಮಠ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅಮ್ಮನವರಲ್ಲಿ ಜಪ ಮಾಡ್ತಿದ್ರು ಅಂತ. ಪ್ರತಿದಿನ ನೀವು ಹೊಳೆ ನೋಡಿದ್ರಲ್ಲ, ಕಪಿಲ ಹೊಳೆ, ಅಲ್ಲಿ ಮಧ್ಯದಲ್ಲಿ ಕೂರಿಸಿ ಅಮ್ಮನವರ ವಿಶೇಷ ಅಭಿಷೇಕ ಮಾಡಿ ಇಟ್ನಾ ಗ್ರಾಮಸ್ಥರು ಅಲ್ಲಿ ಒಂದು ಮೂರು ದಿನಗಳ ಕಾಲ ಅವರು ವಿಶೇಷವಾಗಿ ಕರ್ಕೊಂಡೋಗಿ ಅಮ್ಮನವ್ರನ್ನ ಅಲ್ಲೇ ಒಂದ್ ಮೂರು ದಿನ ಜಾತ್ರೆ ನಡೀತದೆ.
ಹೌದು ಹೌದು ನೋಡಿ. ಹಾ ಹ್ಮ್ ಹ್ಮ್ ಸರಿ ಸರಿ.
ವಿಶೇಷ ಅಂದ್ರೆ ನೋಡಿ, ಭಕ್ತರು ಇಲ್ಲಿ ಕೆಲವು ಬರತಕ್ಕಂತ ಭಕ್ತರು ಅಮ್ಮನವ್ರಿಗೆ ಮರಿ ಕೊಡ್ತೀವಿ, ಕುರಿ ಕೊಡ್ತೀವಿ, ಕೋಳಿ ಕೊಡ್ತೀವಿ ಅಂತಾರೆ.
ಹಾ
ಬಟ್ ಅದು ಅಮ್ಮನವ್ರಿಗೆ ಸಲ್ಲತಕ್ಕದ್ದಲ್ಲ.
ಹಾ ಈ ವಿಚಾರನ ನಾನು ಮುಖ್ಯವಾಗಿ ಕೇಳ್ತಾ ಇದ್ದೀನಿ.
ನಿಮ್ಮ ಹಾ ನಿಮ್ಗೆ ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ ನೋಡಿ.
ಹಾ
ಈ ಚಿಕ್ಕದೇವಮ್ಮನವ್ರಿಗೆ ನಾವು ಮರಿ ಒಪ್ಕೊಂಡಿದೀವಿ, ಈ ಕೋಳಿ ಕೊಡ್ತೀವಿ ಅಂತಾರೆ.
ಹಾ ಹಾ
ಈ ವಿಚಾರ ಇದು ಅಮ್ಮನವ್ರಿಗೆ, ಇದು ನೀವು ಮರಿ ಮತ್ತೆ ಕುರಿ ಏನ್ ಕೊಡ್ತೀರಾ, ನಾನು ಹೇಳ್ದೆ ಆಗ್ಲೇ ಬಂಟನ ಸಂಹಾರ ಮಾಡಿದ ಅಂತ.
ಹಾ
ಆ ಒಬ್ಬ ಹಂದ ರಾಕ್ಷಸರ ಒಬ್ಬ ಉಳ್ಕೊಬಿಟ್ಟಿದ್ದಾನೆ.
ಹಾ ಹಾ ಹಾ
ಅದರಲ್ಲಿ ಒಬ್ಬ ಅಂಧ ರಾಕ್ಷಸ ಅನ್ನೋನ್ ಏನ್ ಮಾಡಿದಾನೆ, ಕೇಳ್ಕೊಂಡಿದ್ದಾನೆ ಅಮ್ಮನವ್ರನ್ನ, ನಿಮಗ್ ಬರ್ತಕ್ಕಂತ ಭಕ್ತರ ಹತ್ರ ನನಗೆ ಕುರಿ ಮತ್ತೆ ಕೋಳಿನ ಆಹಾರವಾಗಿ ನನಗೆ ಕೊಡ್ಸಿ, ನಾನು ನಿನ್ನ ಬಾಗಿಲ ಬಂಟನಾಗಿ ಇರ್ತೀನಿ ಅಮ್ಮ ಅಂತ ಅಮ್ಮನವ್ರನ್ನ ಕೇಳ್ಕೊಂಡು ಅವನು ಪ್ರಾಣ ಭಿಕ್ಷೆ ಕೇಳ್ಕೊಂಡು ಅಮ್ಮನವ್ರ ಹತ್ರ ಆ, ಒಂದು ಪ್ರಸಾದವಾಗಿ ಆ ಈ ಕೆಲವು ಭಕ್ತರು ಕೊಡ್ತಾ ಇದಾರೆ, ನಾವು ಅಮ್ಮನವ್ರಿಗೆ ಮರಿ ಕೊಡ್ತೀವಿ ಕುಳಿ, ಅದು ಅಮ್ಮನವ್ರಿಗೆ ಸಲ್ತಕ್ಕದ್ದಲ್ಲ, ಅವಳ ಬಂಟನಿಗೆ ಸಲ್ತಕ್ಕಂಥದ್ದು.
ಹ್ಮ್ ಹಾ ಹಾ ಹ್ಮ್ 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 ಹಾ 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 ಓಕೆ ಓಕೆ. ಹಾ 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 ಹಾ
ಪ್ರತಿದಿನ ಅಮ್ಮನವ್ರಿಗೆ ನಾವು ಸಾತ್ವಿಕ ಭೋಜನವನ್ನೇ ಆಹಾರವಾಗಿ ನಾವು ಅಮ್ಮನವ್ರಿಗೆ ನೈವೇದ್ಯ ರೂಪದಲ್ಲಿ, ಅಭಿಷೇಕ ನೈವೇದ್ಯ ರೂಪದಲ್ಲಿ ಅಮ್ಮನವ್ರಿಗೆ ಕೊಟ್ಕೊಂಡು ಬರ್ತಾ ಇದೀವಿ.
ಕೊಡ್ತೀವಿ. ಸರಿ ಸರಿ. ಹಾ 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 ಇದು ಒಟ್ಟಿನಲ್ಲಿ ಅಮ್ಮನವ್ರಿಗೆ ಬಲಿ ಅಂತನ್ನ ಕೇಳಲ್ಲ. ಅಮ್ಮ ವಿಶಿಷ್ಟವಾದ ನೆಮ್ಮದಿಯಿಂದ ಶುದ್ಧವಾದ ಮನುಷ್ಯರಿಂದ ಪೂಜೆ ಕೇಳ್ತಾಳೆ ಹೊರತು ಯಾವುದೇ ಬಲಿ ಕುರಿ ಕೋಳಿ ಅನ್ನೋದನ್ನ ಕೇಳೋದಿಲ್ಲ.
ಕೇಳ್ತಾಳೆ ಹೌದು. ಈ ಬಲಿ ತರದ ಯಾವ ಕೇಳೋದಿಲ್ಲ. ಇನ್ನು ನಾವು ಸಾತ್ ಪ್ರತಿದಿನ ಅಮ್ಮನವ್ರಿಗೆ ಆ, ಸುಚಿತವಾಗಿ ಅಭಿಷೇಕ ಮತ್ತೆ ಸಾತ್ವಿಕ ಆಹಾರಗಳನ್ನು ನಾವು ಪ್ರತಿನಿತ್ಯ ಅಮ್ಮನವ್ರಿಗೆ ನೈವೇದ್ಯ ಮಾಡ್ತಕ್ಕಂಥದ್ದು, ಎಲ್ಲಿ ಪೂಜೆ ಮಾಡ್ತಕ್ಕಂಥದ್ದು ಮಾಡ್ಕೊಂಡು ಹೋಗ್ತಾ ಇದೀವಿ.
ಹಾ ಸರಿ.
ಬಟ್ ಈ ಕ್ಷೇತ್ರದಲ್ಲಿ ವಿಶೇಷ ಅಂತ ಏನು ಅಂದ್ರೆ ನೋಡಿ, ಕ್ಯಾನ್ಸರ್ ಕಾಯಿಲೆ ಕೂಡ ಈ ಅಮ್ಮನವರ ತೀರ್ಥದಿಂದ ಗುಣಮುಖರಾಗ ಆಗಿದ್ದಾರೆ.
ಹಾ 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 ಹಾ
ಕೆಲವು ಭಕ್ತರು ನಮ್ಗೆ ಹೇಳ್ಕೊತಿದ್ದಾರೆ, ಅಷ್ಟು ಬಹಳ ಶಕ್ತಿ ಪವರ್ಫುಲ್ ಅಮ್ಮನವರು.
ಹಾ ಸರಿ ಸರಿ.
ಆಮೇಲೆ ಇಲ್ಲಿ ನಮ್ಮ ಎಚ್ ಡಿ ಕೋಟೆ ಭಾಗದಲ್ಲಿ ಯಾವರೇ ರೈತಾಪಿ ವರ್ಗದವರಾಗಿರ್ಬೋದು, ಏನಾಗಿರ್ಬೋದು, ಈ ಬೋರ್ವೆಲ್ ತೆಗಿಸೋ ವಿಚಾರವಾಗಿರ್ಬೋದು, ಅವ್ರು ಏನೇ ಶುಭ ಕಾರ್ಯಗಳನ್ನು ಮಾಡ್ಬೇಕಾದ್ರೆ, ಮದ್ವೆ ಏನೇ ಮಾಡ್ಬೇಕಾದ್ರೂ ಅಮ್ಮನವ್ರ ಹತ್ರ ಬಂದು ಒಂದು ವರಪ್ರಸಾದವನ್ನು ತೆಗೆದೇ ಅಮ್ಮನವ್ರ ಪರ್ಮಿಷನ್ ತಗೊಂಡೆ ಮಾಡ್ತಕ್ಕಂತಹ ಪದ್ಧತಿ ನಮ್ಮ ಈ ಕ್ಷೇತ್ರದಲ್ಲಿ ಉಂಟು.
ಹ್ಮ್ ಹ್ಮ್ ಸರಿ ಗುರುಗಳೇ, ಸರಿ ಗುರು.
ಹಾಗೆ ಚಾಮುಂಡಮ್ಮನ ಕ್ಷೇತ್ರದಲ್ಲಿ ಹೇಗೆ ವಿಶೇಷ ದಿನಗಳಲ್ಲಿ ಪೂಜೆ ನಡೀತಿದೆ ನೋಡಿ, ನವರಾತ್ರಿಯಲ್ಲಿ ಒಂಬತ್ತು ದಿನ ವಿಶೇಷವಾಗಿ ಒಂದೊಂದು ದೇವಿಯ ದುರ್ಗಾರಾಧನೆ ಮಾಡಿ ಒಂದು ವಿಶೇಷ ಪೂಜೆಗಳನ್ನು ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ನಾವು ಈ ಕ್ಷೇತ್ರದಲ್ಲೂ ಕೂಡ ನವರಾತ್ರಿಯಲ್ಲಿ ಒಂದೊಂದು ದಿನ ಒಬ್ಬ ಒಂದೊಂದು ದುರ್ಗಿಯರನ್ನ ಆರಾಧನೆ ಮಾಡಿ ವಿಶೇಷವಾಗಿ ಪೂಜೆ ಇರುತ್ತೆ ಪ್ರತಿದಿನ.
ಹ್ಮ್ ಹ್ಮ್
ಬೆಳಿಗ್ಗೆ ಸಂಜೆ ಈವ್ನಿಂಗು ವಿಶೇಷವಾದ ಅಭಿಷೇಕ ಅಲಂಕಾರ ಇರುತ್ತೆ, ಪ್ರತಿದಿನ ಒಂದೊಂದು ಅಲಂಕಾರ ಇರುತ್ತೆ. ಮತ್ತೆ ಪ್ರಸಾದ ವ್ಯವಸ್ಥೆ ಕೂಡ ಎಲ್ಲ ನಾವು ಆ ಟೈಮಲ್ಲಿ ವ್ಯವಸ್ಥೆ ಎಲ್ಲ ಮಾಡ್ಕೊಂಡು ಬರ್ತಾ ಇದೀವಿ.
ಮಾಡ್ತೀವಿ. ಹಾ ಸರಿ ಸರ್, ಸರಿ, ತುಂಬಾ ಚೆನ್ನಾಗಿ ಹೇಳಿದ್ರಿ ಈ ದೇವಸ್ಥಾನದ ಬಗ್ಗೆ. ಈ ದೇವಸ್ಥಾನದ ಕಾರ್ಯಗಳು ಇನ್ನೂ ಹೆಚ್ಚು ಚೆನ್ನಾಗಾಗ್ಲಿ ಅಂತ ನಾವು ನಮ್ಮ ಮನಸ್ಸಾರೆ ಕೇಳ್ಕೊತೀವಿ.
ಹೌದು
ನಮ್ಮ ಕೈಲಿ ಆದಷ್ಟು ಒಂದು ಅನ್ನೋ ಒಂದು ಸಹಾಯ, ನಮ್ಮ ತನು ಮನ ಧನಗಳ ಸಹಾಯಗಳನ್ನ ನಾವು ಮಾಡ್ತೀವಿ. ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡ್ಲಿ. ಒಂದು ಲಾಸ್ಟ್ ಶ್ಲೋಕ ಹೇಳ್ಬಿಡಿ.
ಹೌದು, ನಮ್ಮ ತಾಯಿ ದೇವಸ್ಥಾನಕ್ಕೆ ಬರ್ತಕ್ಕಂತಹ ಭಕ್ತರಿಗೆ ತಾಯಿ ಅವಳ ಅನುಗ್ರಹವನ್ನ ಕರುಣಿಸಲಿ.
ಹ್ಮ್
ಪ್ರತಿನಿತ್ಯ ನಾವು ಸಂಕಲ್ಪ ಮಾಡ್ಬೇಕಾದ್ರೆ ಪ್ರತಿದಿನ ರೈತರಿಗೆ ಒಳ್ಳೇದಾಗ್ಲಿ, ಯೋಧರಿಗೆ ಒಳ್ಳೇದಾಗ್ಲಿ, ನಮ್ಮ ಭಕ್ತರಿಗೆ ಒಳ್ಳೇದಾಗ್ಲಿ ಅಂತ ಪ್ರತಿದಿನ ನಾವು ಸಂಕಲ್ಪವನ್ನ ಮಾಡ್ತೀವಿ. ಹಾಗೆ ನಮ್ಮ ತಾಯಿ ದರ್ಶನ ಯಾರು ಬಂದು ಮಾಡ್ತಾರೋ, ಸೋಮವಾರ, ಶುಕ್ರವಾರ, ಭಾನುವಾರ ಬಂದು ಯಾರು ವಿಶೇಷವಾಗಿ ಅಮ್ಮನವ್ರಿಗೊಂದು ಸೇವೆನ ಅವರ ಯಥಾವತ್ ಶಕ್ತಿ ಅನುಸಾರವಾಗಿ ಅವ್ರು ಸೇವೆ ಸಲ್ಲಿಸಿ ಹೋಗ್ತಾರೋ ಅವ್ರಿಗೆಲ್ಲರಿಗೂ ತಾಯಿ ಚಿಕ್ಕದೇವಮ್ಮ ಒಳಿತನ್ನು ಮಾಡಲಿ, ಶುಭವನ್ನು ಉಂಟು ಮಾಡಲಿ. ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವರಿಗೂ ಒಳಿತಾಗ್ಲಿ, ಚಿಕ್ಕದೇವಮ್ಮ ಎಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ.
ತುಂಬಾ thank you. ಈ ವಿಡಿಯೋ ನೋಡಿದಂತ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ at Kalachandana one four three eight YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. Thank you for watching.